ಸಿರಿ ಸಂಪತ್ತಿನ ಅಧಿದೇವತೆ ಶ್ರೀ ಮಹಾಲಕ್ಷ್ಮಿ. ಅದರಲ್ಲೂ ಶ್ರಾವಣ ಮಾಸ ಅಂದ್ರೆ ಸಾಕು, ಶ್ರೀ ಮಹಾಲಕ್ಷ್ಮಿಗೆ ಪ್ರೀತಿಕರವಾದ ಮಾಸ ಎಂದು ಹೇಳಲಾಗುತ್ತದೆ. ಸಾಲು ಸಾಲು ಮಹಾಲಕ್ಷ್ಮಿ ಪೂಜೆಯ ಹಬ್ಬಗಳು ಈ ತಿಂಗಳಲ್ಲಿ ಬರುತ್ತವೆ. ವರಮಹಾಲಕ್ಷ್ಮಿ, ಮಂಗಳಗೌರಿ ಹಾಗೂ ಶ್ರಾವಣದ ಶ್ರೀ ಮಹಾಲಕ್ಷ್ಮಿ. ಹೀಗೆ ಸುಮಂಗಳಿಯರು ವರಗಳನ್ನ ಈಯುವ ಶ್ರೀ ಮಹಾಲಕ್ಷ್ಮಿಯನ್ನ ಪೂಜಿಸಿಕೊಂಡು ತಮ್ಮ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುತ್ತಾರೆ. ಮಂಗಳವಾರ ಮಂಗಳಗೌರಿಯನ್ನ ಹಾಗೂ ಶುಕ್ರವಾರ ಶ್ರೀ ಮಹಾಲಕ್ಷ್ಮಿಯನ್ನ, ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನ ಪೂಜಿಸುವುದು ಅನಾದಿ ಕಾಲದಿಂದಲೂ ರೂಢಿಯಲ್ಲಿ ಬಂದಿದೆ. ಇನ್ನು ಈ ಶ್ರೀ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡುವವರಿಗೂ, ಈ ವ್ರತವನ್ನ ಆಚರಿಸುವವರಿಗೂ, ಈ ಕಥೆಯನ್ನ ಕೇಳುವವರಿಗೂ ಸಕಲ ಕಾರ್ಯಗಳು ಸಿದ್ಧಿಸುತ್ತವೆ. ಈ ವ್ರತವನ್ನ ಮಾಡಬೇಕೆಂದು ಬಯಸುವವರು ಮೊದಲಿಗೆ ಮನೆಯನ್ನ, ಮನೆಯ ಮುಂದಿನ ಪ್ರದೇಶವನ್ನ ಶುಚಿಯಾಗಿ ಶುಭ್ರವಾಗಿ ಮಾಡಿಕೊಳ್ಳಬೇಕು. ತಾವು ಶುಚಿಭೂತರಾಗಬೇಕು. ಮನೆಯ ಮುಂದೆ ರಂಗವಲ್ಲಿಯನ್ನ ಹಾಕಿ ಅರಿಶಿಣ, ಕುಂಕುಮ, ಹೂಗಳಿಂದ ಅಲಂಕರಿಸಬೇಕು. ಬಾಗಿಲಿಗೆ ಮಾವಿನ ತೋರಣವನ್ನ ಕಟ್ಟಬೇಕು. ಹೊಸ್ತಿಲಿಗೆ ಅರಿಶಿಣದಿಂದ ಸಾರಿಸಿ ರಂಗವಲ್ಲಿಯನ್ನಿಡಬೇಕು. ಇನ್ನು ದೇವರ ಕೋಣೆಯಲ್ಲಿ ಶ್ರೀ ವರಮಹಾಲಕ್ಷ್ಮಿಯನ್ನ ಕಲಶ ರೂಪದಲ್ಲಿ ಸ್ಥಾಪಿಸಿಕೊಳ್ಳಬೇಕು. ಅದಕ್ಕೆ ಬೇಕಾಗುವುದು ಬೆಳ್ಳಿಯ ಅಥವಾ ತಾಮ್ರದ ಹಿತ್ತಾಳೆಯ ತಂಬಿಗೆ. ಆ ತಂಬಿಗೆಗೆ ವರಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡಿಕೊಂಡು ಅನುಸಂಧಾನ ಮಾಡಿ ಅದರ ಮೇಲೆ ಕಲಶ ಇಟ್ಟು ಅದಕ್ಕೆ ಒಂದು ಕಣವನ್ನ ಉಡಿಸಿ ಕಲಶವನ್ನ ಶ್ರೀ ವರಮಹಾಲಕ್ಷ್ಮಿ ಎಂದು ಸ್ಥಾಪಿಸಿಕೊಳ್ಳಬೇಕು. ಹೊಸದಾಗಿ ಚಿಗುರಿದ ಮಾವಿನ ಎಲೆಯನ್ನ ಆ ಕಲಶದ ಕೆಳಗೆ ಇಟ್ಟು ಪೂಜಿಸಿಕೊಳ್ಳಬೇಕು. ಕುಂಕುಮ, ಗಂಧ, ಅರಿಶಿಣವನ್ನ ಹಚ್ಚಿ ಶ್ರೀ ಮಹಾಲಕ್ಷ್ಮಿಯನ್ನ ಆಹ್ವಾನಿಸಬೇಕು. ಮುಖ್ಯವಾಗಿ ಶ್ರೀ ವರಮಹಾಲಕ್ಷ್ಮಿಯ ಪೂಜೆಯ ದಿನ ಯಾರೂ ಮನೆಯಲ್ಲಿ ಜಗಳವಾಡಬಾರದು, ಅನಗತ್ಯ ಕಿರಿಕಿರಿಗಳು ಮಾಡಿಕೊಳ್ಳಬಾರದು. ಇನ್ನು ಮುಖ್ಯವಾಗಿ ಆ ದಿನ ಮದ್ಯ, ಮಾಂಸ, ಧೂಮಪಾನ ಇಂಥ ದುಶ್ಚಟಗಳಿಂದ ಆದಷ್ಟು ದೂರವಿರಬೇಕು. ಇನ್ನು ಯಥಾನಶಕ್ತಿ ಕ್ಷೀರದಿಂದ ಅಂದ್ರೆ ಹಾಲಿನಿಂದ ಮಾಡಿದ ಪದಾರ್ಥಗಳನ್ನ ಶ್ರೀ ವರಮಹಾಲಕ್ಷ್ಮಿಗೆ ನೈವೇದ್ಯವಾಗಿ ಸಮರ್ಪಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಚಕ್ಕುಲಿ, ಗಿಲಿಗಂಚಿ ಇಂತಹ ಉಪಹಾರಗಳನ್ನ ಕೂಡ ಮಾಡಿ ಆಕೆಗೆ ಸಮರ್ಪಿಸುವುದುಂಟು. ಹೀಗೆ ನಿವೇದನೆ ಮಾಡಿಕೊಂಡ ಮೇಲೆ ಕನಿಷ್ಠ ಪಕ್ಷ ಒಂದು 5 ಜನ ಸುಮಂಗಳಿಯರಿಗೆ ಬಾಗಿಣವನ್ನ ಕೊಡಬೇಕು. ಇನ್ನು varalakshmi pooja ಮಾಡಿಕೊಂಡು ದಿನ ಬಾಗಿಲನ್ನ ಮುಚ್ಚಬಾರದು. ಶ್ರೀ ಮಹಾಲಕ್ಷ್ಮಿ ಒಳಗೆ ಪ್ರವೇಶಿಸಲು ಅನುಕೂಲಕರವಾಗಿರುವಂತೆ ಬಾಗಿಲು ತೆಗೆದಿಡಬೇಕು. ಇನ್ನು ಸಾಮಾನ್ಯವಾಗಿ ಈ ವ್ರತದ ಆಚರಣೆ ಮಾಡಿದವರು ಬಾಳೆ ಎಲೆಯಲ್ಲಿಯೇ ಊಟ ಮಾಡಬೇಕು. ಇನ್ನು ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಉಪಯೋಗಿಸಿದ ನೀರು ಅಥವಾ ಎಣ್ಣೆ ಇಂಥ ತುಪ್ಪ ಪದಾರ್ಥಗಳನ್ನ ಶ್ರೀ ವರಮಹಾಲಕ್ಷ್ಮಿ ಪೂಜೆಯ ಪ್ರಸಾದಕ್ಕಾಗಿ ಮರುಬಳಕೆ ಮಾಡಬಾರದು. ಶುಚಿಯನ್ನ ಕಾಪಾಡಬೇಕು. ಭಕ್ತಿ ಶ್ರದ್ಧೆಗಳಿಂದ ವರಮಹಾಲಕ್ಷ್ಮಿಯನ್ನ ಮನೆಗೆ ಆಹ್ವಾನಿಸಿದ್ರೆ ವರಗಳನ್ನ ನೀಡಲು ಸಾಕ್ಷಾತ್ ಶ್ರೀಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.